ನಮಸ್ಕಾರ. ಈಗಾಗಲೇ ಏನು ರಾಷ್ಟ್ರ ರಾಜಕಾರಣ, ರಾಜ್ಯ ರಾಜಕಾರಣ ಸೇರಿದಂತೆ ರಾಜಕಾರಣದಲ್ಲಿ ಯಾವ ಸುದ್ದಿ ಸದ್ದನ್ನ ಮಾಡ್ತಾ ಇದೆ, ಯಾವ ಸುದ್ದಿ ಮತ್ತಷ್ಟು ಚರ್ಚೆಗೆ ಗ್ರಾಸವಾಗಿದೆ ಅನ್ನುವಂತಹ ವಿಚಾರವನ್ನ ಒತ್ತು ತೋರಿಸುವಂತಹ ಕಾರ್ಯಕ್ರಮವೇ ಪವರ್ ಪಾಲಿಟಿಕ್ಸ್. ನಾನು ನಿಶ್ಚಿತ. ಇವತ್ತಿನ ಪವರ್ ಪಾಲಿಟಿಕ್ಸ್ ನಲ್ಲಿ ಮುಂಚೂಣಿಯಲ್ಲಿರುವಂತಹದ್ದು DCM DK Shivakumar ಅವರು. ಕೇವಲ ತಿಂಗಳುಗಳಲ್ಲಿ ಸಿಎಂ ಸ್ಥಾನಮಾನ ಚೇಂಜ್ ಆಗುತ್ತೆ, DK Shivakumar ಅವರು ಸಿಎಂ ಆಗ್ತಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಇವತ್ತು ಸುದ್ದಿಯನ್ನ ಮಾಡ್ತಾ ಇರುವಂತಹದ್ದು. ಈ ವಿಚಾರಕ್ಕೆ ಈಗಾಗಲೇ ಏನು ವೀರಪ್ಪ ಮೊಯ್ಲಿ ಅವರು ಸಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವೀರಪ್ಪ ಮೊಯ್ಲಿ ಅವರು ನಿನ್ನೆ DK Shivakumar ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ, ವೇದಿಕೆಯನ್ನು ಹಂಚಿಕೊಂಡಿದ್ದಂತಹ ಸಂದರ್ಭದಲ್ಲಿ ಮಾಡಿದಂತಹ ರಿಯಾಕ್ಷನ್ ಹೇಗಿತ್ತು ಅನ್ನುವಂತಹದನ್ನ ಕಾಂಗ್ರೆಸ್ ಕುಟುಂಬೋತ್ಸವದ ಕಾರ್ಯಕ್ರಮದ ಹೇಳಿಕೆ ಏನಿತ್ತು ಅದನ್ನ ನೋಡಿ ಆಮೇಲೆ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡೋಣ.
ಕುಮಾರ್ ಅವರು ಅವರನ್ನ ಪ್ರಪ್ರಥಮ ಅವರಿಗೆ MLA ಆಗಬೇಕು ಅಂತೇಳಿ ಟಿಕೆಟ್ ಕೊಡಿಸಿದವ ನಾನು. ಆದ್ರಿಂದ ಇವತ್ತು ಅತ್ಯಂತ ಯಶಸ್ವಿ ನಾಯಕರಾಗಿ ಕರ್ನಾಟಕದಲ್ಲಿ ಮೂಡಿ ಬಂದಿದ್ದಾರೆ. ಅವರು ಸದ್ಯದಲ್ಲೇ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಾವೆಲ್ಲ ಹಾರೈಸೋಣ. ಯಾಕಂದರೆ ಕಾರ್ಕಳ ಪುಣ್ಯಭೂಮಿ, ಗೊಮ್ಮಟೇಶ್ವರನ ಊರು. ಅವರು ಗೊಮ್ಮಟೇಶ್ವರನ ಥರ ಬೆಳೀಲಿ. ಇಡೀ ಇವತ್ತು ನಾವರು ಕರ್ನಾಟಕದ ಪ್ರದೇಶದ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿದ್ದರೂ ಕೂಡ ಕಾಂಗ್ರೆಸ್ ಸಂಕಷ್ಟದಲ್ಲಿರುವಾಗ, ಅಪಾಯದಲ್ಲಿರುವಾಗ ಇಡೀ ರಾಷ್ಟ್ರದ ಎಲ್ಲ ರಾಜ್ಯಗಳ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಹೋರಾಟ ಮಾಡಿದಂಥ ಒಬ್ಬ ಧೀಮಂತ ಕಾಂಗ್ರೆಸ್ ನಾಯಕ ನಮ್ಮ DK Shivakumar ಅವರು. DK Shivakumar ಅವರು ಹೇಳತಕ್ಕಂಥದ್ದು, ಒಳ್ಳೆ ನಾಯಕತ್ವ ಕೊಟ್ಟಿದ್ದೀರಿ, ಪಕ್ಷವನ್ನು ಸಂಘಟನೆ ಮಾಡೋದ್ರಲ್ಲಿ ಪ್ರಾಥಮಿಕ ಆದ್ಯತೆಯನ್ನು ಕೊಟ್ಟಿದ್ದೀರಿ.
ಯಾರು ಇದರ ಬಗ್ಗೆ ಹೇಳಿಕೆಗಳು ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ. ಆದರೆ ನೀವು ಮುಖ್ಯಮಂತ್ರಿ ಆಗುವುದನ್ನು ಯಾರಿಗೂ ತಪ್ಪಿಸಲಿಕ್ಕೆ ಆಗುವುದಿಲ್ಲ. ಯಾರು ಅದರಲ್ಲಿ ಆತಂಕ ಪಡಬೇಕಾದಂಥ ಅವಶ್ಯಕತೆ ಯಾರಾದರೂ ಟೀಕೆ ಮಾಡುವ ವೈಯಕ್ತಿಕ ತೃಪ್ತಿಗೆ ಅದನ್ನು ಟೀಕೆ ಮಾಡಬೇಕೇ ಹೊರತು, ಆದರೆ ನಮ್ಮ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದನ್ನು ತಪ್ಪಿಸ್ಲಿಕ್ಕೆ ಆಗುವುದಿಲ್ಲ. ಹಾಗಾದರೆ ಅದು ವರ ಕೊಡೋ, ಯಾರು ಕೊಡತಕ್ಕಂಥ ವರ ಅಲ್ಲ, ಅವರು ಸಂಪಾದನೆ ಮಾಡತಕ್ಕಂಥ ಒಂದು ಶಕ್ತಿ ಅದು ಮುಖ್ಯಮಂತ್ರಿ ಪದವಿ. ಆದ್ರಿಂದ ಇಂಥ ಒಂದು ಸಂದರ್ಭದಲ್ಲಿ, ಅದು ಕೂಡ ಕಾರ್ಕಳದ ಪುಣ್ಯಭೂಮಿಯಲ್ಲಿ ಈ ಮಾತನ್ನು ಹೇಳುವಾಗ ಇದಕ್ಕೆ 100ಕ್ಕೆ 100 ಸತ್ಯ. ನೀವು, ನಾನು ಹೇಳುದಿದ್ರೆ ನೀವು ಮಾತ್ರ ಪ್ರತಿಕ್ರಿಯೆ ಕೊಡಬಾರ್ದು ಯಾವುದಕ್ಕೂ ಈ ಮುಖ್ಯಮಂತ್ರಿ ಪದವಿ ವಿಷಯದಲ್ಲಿ. It is a settled matter. ಇದು ತೀರ್ಮಾನ ಆಗಿಬಿಟ್ಟಿದೆ, ಜನರ ಮನಸ್ಸಿನಲ್ಲಿ ತೀರ್ಮಾನ ಆಗಿದೆ, ನಮ್ಮ ಇತಿಹಾಸ ತೀರ್ಮಾನ ಮಾಡಿದೆ. ಅದರ ಯಾರಿಗೂ ತಪ್ಪಿಸಿ ಇವತ್ತು ಅಥವಾ ನಾಳೆ, ಅದಕ್ಕೆ it's a matter of time ಅಷ್ಟೇ. ಅದಕ್ಕೆ ಯಾರು ಕೂಡ ಅದಕ್ಕೆ ಅವರ ಸಪೋರ್ಟರ್ಸ್ ಕೂಡ ಸುಮ್ಮನೆ ನಾವೇ ಮಾಡಿಸಿದ್ದೇವೆ ಅಂತೇಳಿ ಯಾರು ಹೇಳ್ಕೊಳ್ಬೇಕಾದಂಥ ಅವಶ್ಯಕತೆ ಇಲ್ಲ. ಅಥವಾ ಇವತ್ತು ಇದಾಗಬಾರ್ದು ಅಂತೇಳಿ ತಪ್ಪಿಸ್ಕೊಳ್ಳಿಕ್ಕೆ ಅದು ಇವತ್ತು ಯಾವ ಕೋಟಿ ಕೋಟಿ ಪ್ರಯತ್ನ ಮಾಡಿದ್ರು ಕೂಡ ಯಾರಿಗೂ ಕೂಡ ಅದು ಸಾಧ್ಯ ಆಗುವುದಿಲ್ಲ ಎಂಬುದನ್ನು ಕೂಡ ಸತಸಿದ್ಧ.
ವೀರಪ್ಪ ಮೊಯ್ಲಿ ಅವರ ಮಾತುಗಳನ್ನ ಕೇಳಿಸ್ಕೊಂಡ್ರಿ. ಅದರ ಜೊತೆ ಜೊತೆಗೆ ಏನು ಕೋಡಿ ಮಠದ ಶ್ರೀಗಳು ಕೂಡ ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಟ್ರು. ಕೋಡಿ ಶ್ರೀಗಳು ಏನಂತ ಹೇಳಿದ್ರು ಅನ್ನುವಂತಹದನ್ನ ಸಹ ನೋಡೋಣ ಬನ್ನಿ.
ಪಡುವಂಥದ್ದು ರಾಜಕೀಯ. ಏನಾಗುತ್ತೆ, ಏನಾಗ್ತಾರೆ, ಎಂತ ಆಗ್ತಾರೆ ಅಂತ ಒಂದು ಸಾಂಪ್ರದಾಯಿಕವಾದ ಮಾತು. ಎಲ್ಲ ಧರ್ಮಗಳು ಇದ್ದಾವೆ, ಎಲ್ಲ ಸಮಾಜಗಳು ಇದ್ದಾವೆ, ಎಲ್ಲ ವರ್ಗದವರು ದೈವದವರು ಈ ಭೂಮಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಒಂದು ಸಮಾಜ ಪ್ರಾಚೀನ ಕಾಲದಿಂದಲೂ ಸಹಿತ ಹಾಲು ಮತ್ತು ಸಮಾಜ ಅಂತ ಕರೀತಾರೆ. ಹಾಲು ಮತ್ತು ಸಮಾಜ ಅಂದರೆ ಅವರು ಅಡವಿಯಲ್ಲಿದ್ದು ಕುರಿಗಳನ್ನು ಸಾಕಿಕೊಂಡು ಕುರಿಯ ಇಕ್ಕೆಯಲ್ಲಿ ಲಿಂಗವನ್ನು ಕಂಡು ದೈವಾರಾಧನೆ ಮಾಡಿಕೊಂಡು ಬಂದಂಥ ಒಂದು ಸಮಾಜ. ಪ್ರಕೃತಿಯ ಮೇಲೆ, ಗಾಳಿಯ ಮೇಲೆ, ಭೂಮಿಯ ಮೇಲೆ ಅವರು ಅಡವಿಯಲ್ಲಿದ್ದ ಕಂಡದ್ದು, ತಿಳಿದದ್ದು, ನೋಡಿದ್ದು, ಅನುಭವಿಸಿದ್ದನ್ನು ಹೇಳ್ತಾ ಬಂದಿದ್ದಾರೆ. ಅದು ಕುರುಬಿನ ರಟ್ಟು. ಕೆಲವು ಕಡೆ ಕುರುಬು ರಟ್ಟು ಅಂತಾರೆ, ಅದು ಕುರುಹಿನ ರಟ್ಟು. ಮುಂದೆ ಏನ ಕುರು ಅಂತ ರಟ್ಟು ಅಂತಕ್ಕಂಥದ್ದು. ಹಾಲು ಕೆಟ್ಟರು ಹಾಲು ಮತ್ತು ಸಮಾಜ ಕೆಡಲ್ಲ ಅಂತಾರೆ. ಹಕ್ಕ ಬುಕ್ಕರು ವಿಜಯ ಸಾಮ್ರಾಜ್ಯವನ್ನು ಕಟ್ಟಿದರು. ಇದು ಹೇಳೋ ಉದ್ದೇಶ ಏನು ಅಂತಂದರೆ, ಇವತ್ತು ಹಾಲು ಮತ್ತು ಸಮಾಜದವ್ರ ಕೈಲಿ ರಾಜ್ಯದ ಅಧಿಕಾರ ಇದೆ. ಬಿಡಿಸಿಕೊಳ್ಳೋದು ಸುಲಭ ಅಲ್ಲ, ಅವರಾಗೇ ಬಿಡಬೇಕೇ ಹೊರತು ನೀವು ಬಿಡಿಸಿಕೊಳ್ಳೋದು ಸುಲಭವಲ್ಲ. ಮುಂದಿನ ವಿಚಾರವನ್ನು ಯುಗಾದಿ ಮೇಲೆ ಹೇಳ್ತೀನಿ. ನೀವು ಭಾಳ ಅಪೇಕ್ಷೆ ಪಡುವಂಥದ್ದು ರಾಜಕೀಯ. ಏನಾಗುತ್ತೆ, ಏನಾಗ್ತಾರೆ, ಎಂತ ಆಗ್ತಾರೆ ಅಂತ ಒಂದು ಸಾಂಪ್ರದಾಯಿಕವಾದ ಮಾತು. ಎಲ್ಲ ಧರ್ಮಗಳು ಇದ್ದಾವೆ, ಎಲ್ಲ ಸಮಾಜಗಳು ಇದ್ದಾವೆ, ಎಲ್ಲ ವರ್ಗದವರು ದೈವದವರು ಈ ಭೂಮಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಒಂದು ಸಮಾಜ ಪ್ರಾಚೀನ ಕಾಲದಿಂದಲೂ ಸಹಿತ ಹಾಲು ಮತ್ತು ಸಮಾಜ ಅಂತ ಕರೀತಾರೆ. ಹಾಲು ಮತ್ತು ಸಮಾಜ ಅಂದರೆ ಅವರು ಅಡವಿಯಲ್ಲಿದ್ದು ಕುರಿಗಳನ್ನು ಸಾಕಿಕೊಂಡು ಕುರಿಯ ಇಕ್ಕೆಯಲ್ಲಿ ಲಿಂಗವನ್ನು ಕಂಡು ದೈವಾರಾಧನೆ ಮಾಡಿಕೊಂಡು ಬಂದಂಥ ಒಂದು ಸಮಾಜ. ಪ್ರಕೃತಿಯ ಮೇಲೆ, ಗಾಳಿಯ ಮೇಲೆ, ಭೂಮಿಯ ಮೇಲೆ ಅವರು ಅಡವಿಯಲ್ಲಿದ್ದ ಕಂಡದ್ದು, ತಿಳಿದದ್ದು, ನೋಡಿದ್ದು, ಅನುಭವಿಸಿದ್ದನ್ನು ಹೇಳ್ತಾ ಬಂದಿದ್ದಾರೆ. ಅದು ಕುರುಬಿನ ರಟ್ಟು. ಕೆಲವು ಕಡೆ ಕುರುಬರು ರಟ್ಟು ಅಂತಾರೆ, ಅದು ಕುರುಹಿನ ರಟ್ಟು. ಮುಂದೆ ಏನ ಕುರು ಅಂತ ರಟ್ಟು ಅಂತಕ್ಕಂಥದ್ದು. ಹಾಲು ಕೆಟ್ಟರು ಹಾಲು ಮತ್ತು ಸಮಾಜ ಕೆಡಲ್ಲ ಅಂತಾರೆ. ಹಕ್ಕ ಬುಕ್ಕರು ವಿಜಯ ಸಾಮ್ರಾಜ್ಯವನ್ನು ಕಟ್ಟಿದರು. ಇದು ಹೇಳೋ ಉದ್ದೇಶ ಏನು ಅಂತಂದರೆ, ಇವತ್ತು ಹಾಲು ಮತ್ತು ಸಮಾಜದವ್ರ ಕೈಲಿ ರಾಜ್ಯದ ಅಧಿಕಾರ ಇದೆ. ಬಿಡಿಸಿಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅವರಾಗೇ ಬಿಡಬೇಕೇ ಹೊರತು ನೀವು ಬಿಡಿಸಿಕೊಳ್ಳೋದು ಸುಲಭ. ಪಡುವಂಥದ್ದು ರಾಜಕೀಯ. ಏನಾಗುತ್ತೆ, ಏನಾಗ್ತಾರೆ, ಎಂತ ಆಗ್ತಾರೆ ಅಂತ ಒಂದು ಸಾಂಪ್ರದಾಯಿಕವಾದ ಮಾತು. ಎಲ್ಲ ಧರ್ಮಗಳು ಇದ್ದಾವೆ, ಎಲ್ಲ ಸಮಾಜಗಳು ಇದ್ದಾವೆ, ಎಲ್ಲ ವರ್ಗದವರು ದೈವದವರು ಈ ಭೂಮಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಒಂದು ಸಮಾಜ ಪ್ರಾಚೀನ ಕಾಲದಿಂದಲೂ ಸಹಿತ ಹಾಲು ಮತ್ತು ಸಮಾಜ ಅಂತ ಕರೀತಾರೆ.
ಈಗಾಗಲೇ ಏನು ವೀರಪ್ಪ ಮೊಯ್ಲಿ ಅವರು ಕೂಡ ಮಾತನಾಡಿದ್ದನ್ನ ನೀವು ಕೇಳಿಸ್ಕೊಂಡ್ರಿ. ಅದ್ರ ಜೊತೆಗೆ ಕೋಡಿ ಮಠದ ಶ್ರೀಗಳು ಸಹ ಭವಿಷ್ಯವನ್ನ ನುಡಿದಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗೋದನ್ನ ತಪ್ಪಿಸೋದಕ್ಕೆ ಯಾರಿಂದಲೂ ಆಗೋದಿಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರ ಸಮ್ಮುಖದಲ್ಲೇ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಅವರು ಸ್ಫೋಟಕವಾದಂತಹ ಹೇಳಿಕೆಯನ್ನ ನೀಡಿದ್ದಾರೆ. ಮಂಗಳೂರಿನ ಕಾರ್ಯಕ್ರಮವೊಂದರಲ್ಲಿ ಅವರು ಮಾತಾಡಿದಂತಹ ಅವರು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದು ತೀರ್ಮಾನ ಆಗಿರುವಂತಹ ವಿಷಯ ಇದಾಗಿದೆ. ನೀವು ಡಿ ಕೆ ಶಿವಕುಮಾರ್ ಅವರೇ ನೀವು ಯಾವುದಕ್ಕೂ ಸಹ ಪ್ರತಿಕ್ರಿಯೆಯನ್ನ ಕೊಡಬಾರ್ದು ಅಂತ ಕೂಡ ತಿಳಿಸಿದ್ದಾರೆ. ಹೇಳಿಕೆ ಸಹ ಇದರಿಂದ ಬರಬಾರ್ದು, ಹೋಗಬಹುದು ಅಷ್ಟೇ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗೋದು ಯಾರಿಂದನೂ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ ಅಂತ, ಯಾರೂ ಸಹ ಇಲ್ಲಿ ಆತಂಕ ಪಡುವಂತಹ ಅವಶ್ಯಕತೆ ಕೂಡ ಇಲ್ಲ. ಟೀಕೆ ಮಾಡುವಂತಹವರು ವೈಯಕ್ತಿಕವಾಗಿ ಅವರ ವೈಯಕ್ತಿಕ ತೃಪ್ತಿಗೆ ಮಾಡ್ತಾರಷ್ಟೇ ಅಂತ ಕೂಡ ಹೇಳಿದ್ರು. ಸಿಎಂ ಹುದ್ದೆ ವರ ಅಲ್ಲ, ಅದು ಡಿ ಕೆ ಶಿವಕುಮಾರ್ ಅವರ ಸಂಪಾದನೆ ಮಾಡಿರುವಂತಹ ಶಕ್ತಿಯಾಗಿದೆ. ಅದನ್ನ ಡಿ ಕೆ ಶಿವಕುಮಾರ್ ಅವರು ಸಂಪಾದನೆ ಮಾಡಿದ್ದಾರೆ ಅಂತ ಹೇಳಿ ವೀರಪ್ಪ ಮೊಯ್ಲಿ ಅವರು ಹೇಳಿದ್ರು.
ಇನ್ನು ಈಗಾಗಲೇ ಏನು ಡಿಕೆ ಶಿವಕುಮಾರ್ ಅವರು ಮುಂದಿನ ಸಿಎಂ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಅದೆಲ್ಲದರ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಡೆ ನುಡಿ ಈಗ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಯಾವ ಕಾರಣಕ್ಕೆ ಅಂತ ಅಂದ್ರೆ, ಈಗ don't care DK returns ಅನ್ನುವಂತಹ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಅವರು ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿದ್ದಾರೆ. ಟೀಕೆ ಮಾಡ್ತಾ ಇದ್ದಂತಹ ಗ್ಯಾಂಗ್ ಏನಿತ್ತಲ್ವಾ, ಸಿಎಂ ಸಿದ್ದರಾಮಯ್ಯ ಅವರ ಗ್ಯಾಂಗ್ ಈಗ ಸದ್ಯ ಸೈಲೆಂಟ್ ಆಗಿದೆ. ಯಾವ ಕಾರಣಕ್ಕೆ ಅಂತ ಅಂದ್ರೆ, ಮತ್ತೆ ಡಿಕೆ ಶಿವಕುಮಾರ್ ಅವರು ಹಳೇ ಫಾರ್ಮ್ಗೆ ಮರಳಿದ್ದಾರೆ ಅನ್ನುವಂತಹದ್ದು ಇಲ್ಲಿ ಪ್ರಮುಖವಾಗಿರುವಂತಹ ವಿಚಾರ. ಬಿಹಾರ್ ಜೈಲುವಾಸದ ನಂತರ ಡಿಕೆ ಶಿವಕುಮಾರ್ ಅವರ ವ್ಯಕ್ತಿತ್ವದಲ್ಲಿ ಭಾರಿ ಬದಲಾವಣೆ ಕೂಡ ಆಗಿತ್ತು. ಸಂಸ್ಕೃತ, ಸಹನೆ, ಸಂಧಾನ, ಸಮರ್ಪಣೆಗಳಿಗೆ ಬದ್ಧರಾದಂತಹ ಡಿಕೆ ಶಿವಕುಮಾರ್ ಅವರು ಆಶ್ಚರ್ಯವನ್ನ ಹುಟ್ಟಿಸುವಷ್ಟು ಕೂಡ ಮೆದುವಾಗಿದ್ರು. ಕೋರ್ಟು ಹಾಗೆ ಕೇಸು ತನಿಖೆಗಳು ಅನ್ನುವಂತಹ ಪರಿಸ್ಥಿತಿಗಳಿಂದಾಗಿ ಅದು ಅವರಿಗೆ ಅನಿವಾರ್ಯ ಕೂಡ ಆಗಿತ್ತು. ಕನಕಪುರದ ಬಂಡೆ ಅಂತ ಅಂದ್ರೆ ಅದು ಟ್ರಬಲ್ ಶೂಟರ್ ಅಂತಾನೆ ಹೇಳಿ ಕೂಡ ಹೇಳಲಾಗ್ತಾ ಇತ್ತು. ಆದ್ರೆ ಪಕ್ಷವನ್ನ ಗೆಲ್ಸಿ ಸಿಎಂ ಆಗ್ಬೇಕು ಅನ್ನುವಂತಹ ಹಠದಲ್ಲಿ ಮಾತ್ರ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಾಜಿ ಸಹ ಆಗಿರ್ಲಿಲ್ಲ. ಕಾಂಗ್ರೆಸ್ನಲ್ಲಿ ಅಂದಿನಿಂದಲೂ ಕೂಡ ಪ್ರಮುಖವಾಗಿ ನಡ್ಕೊಂಡಿರು ಬಂದಿರುವಂತಹದ್ದು ಏನಪ್ಪಾ ಅಂತ ಅಂದ್ರೆ, ಕೆಪಿಸಿಸಿ ಅಧ್ಯಕ್ಷರು ಯಾರಾಗಿರ್ತಾರೋ ಅವರೇ ಮುಂದಿನ ಸಿಎಂ ಅನ್ನುವಂಥ ನಿಟ್ಟಿನಲ್ಲಿ ಗುರುತಿಸ್ಕೊಂಡು ಬಂದಿದೆ. ಅದರ ಜೊತೆಗೆ ಅದು ಬದಲಾಗಿದ್ದು ಪರಮೇಶ್ವರ್ ಅವರ ವಿಚಾರದಿಂದ. ಪರಮೇಶ್ವರ್ ಅವರು ತಮ್ಮ ಸ್ವಕ್ಷೇತ್ರ ಕೊರಟಗೆರೆಯಲ್ಲಿ ಸೋತಿದ್ರು. ಆಗ್ಲೂ ಕೂಡ ಸಿಎಂ ಆಗಿ ಸಿದ್ದರಾಮಯ್ಯ ಅವರು ತಮ್ಮ ವರದಿಯನ್ನ ಮುಂದುವರೆದಿತ್ತು. ಸಿಎಂ ಆಗಿ ಆಯ್ಕೆಯಾಗಿದ್ದು ಸಿದ್ದರಾಮಯ್ಯ ಅವರು. ಅವರಿಗೆ ಗೃಹ ಖಾತೆಯೇ ಕೊಡಲಾಗಿತ್ತು ಪರಮೇಶ್ವರ್ ಅವ್ರಿಗೆ. ಇದಾದ ಬಳಿಕ ಈ ಬಾರಿ ಏನು ಕಳೆದ ಬಾರಿ ಕಾಂಗ್ರೆಸ್ ಕಂಪ್ಲೀಟ್ ಆಗಿ ತೋಪನ್ನ ಹಿಡ್ದಿತ್ತು 2018ರ 19ರ ಚುನಾವಣೆಯಲ್ಲಿ. ಹೇಗಾದ್ರೂ ಮಾಡಿ ಈಗ ಮತ್ತೆ ಕಾಂಗ್ರೆಸ್ ಅನ್ನ ಏನು ಬಹುಮತದೊಂದಿಗೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುವಂತೆ ಮಾಡಬೇಕು ಅಂತಂದ್ರೆ ಯಾವ ರೀತಿ ಪ್ರಯತ್ನವನ್ನ ಪಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ತಯಾರಿಗಳನ್ನ ಮಾಡ್ಕೊಂಡಿದ್ದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ಪ್ರಮುಖವಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಬಹುಮತದೊಂದಿಗೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುವಂತಹ ನಿಟ್ಟಿನಲ್ಲಿ ಅವ್ರು ಮಾಡಿದಂತಹ ಕಾರ್ಯತಂತ್ರವೇ ಇಲ್ಲಿ ಎಲ್ಲವೂ ವರ್ಕೌಟ್ ಆಗಿರುವಂತಹದ್ದು ಅನ್ನುವಂಥದ್ದು ಒಂದ್ ಕಡೆ ಚರ್ಚೆ ಆಗ್ತಾ ಇದ್ರೆ, ರಾಜಣ್ಣ ಆಗಿರ್ಬೋದು ಅಥವಾ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಸಿಎಂ ಬಣ ಬಡಿದಾಟದಲ್ಲಿ ಈಗ ಏನು ಸ್ಟೇಟ್ಮೆಂಟ್ಸ್ ಗಳನ್ನ ಕೊಡ್ತಾ ಇದಾರಲ್ಲ, ಆ ನಾಯಕರ ಪಾತ್ರ ಇಲ್ಲೇನೂ ಇಲ್ಲ ಅನ್ನುವಂತಹಷ್ಟರ ಮಟ್ಟಿಗೂ ಕೂಡ ಈಗ ಸದ್ಯ ಚರ್ಚೆ ಆಗ್ತಾ ಇದೆ.
ಅದರಲ್ಲೂ ಪ್ರಮುಖವಾಗಿ ಕೊನೆಗೆ ಎಲ್ಲ ಅಂದ್ಕೊಂಡಂತೆ ಆಗಿದ್ದಿದ್ರೆ ಸಿಎಂ ಮಾತ್ರ ಈಗ ಎಲ್ಲ ಕೂಡ ಅಂದ್ಕೊಂಡಂತೆ ಆಗಿತ್ತು ಡಿ ಕೆ ಶಿವಕುಮಾರ್ ಅವರು. ಆದ್ರೆ ಸಿಎಂ ಮಾತ್ರ ಆಗ್ಲಿಲ್ಲ. ಆಗ್ಲೂ ಕೂಡ DCM D K Shivakumar ಅವರು ತಾಳ್ಮೆಯನ್ನ ಕಳೆದುಕೊಳ್ಳದೆ ಕಾಯೋದಕ್ಕೂ ಸಹ ರೆಡಿ ಆಗಿದ್ರು ಡಿ ಕೆ ಶಿವಕುಮಾರ್ ಅವರು. ಆ ಸಹನೆ ಏನಿದೆ ಅದು ಈಗ ಸದ್ಯ ಮುಗ್ದು ಹೋಗಿದೆ, ಮುಗ್ದು ಹೋಗಿರುವ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಅವ್ರು ಮಾಡ್ತಾ ಇರುವಂತಹ ರಿಯಾಕ್ಷನ್ ಆಗಿದೆ. ಇನ್ನು ಸಹನೆಯಿಂದ ಇದ್ರೆ ತಾನು ಸಂತನಾಗಬಹುದೇ ಹೊರತು ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರಿಗೆ ಮನವರಿಕೆ ಕೂಡ ಆಗಿದೆ. ಹಾಗೆ ಹೈಕಮಾಂಡ್ ಸಂಧಾನಕ್ಕೆ ಮಣಿದು ಮುಖ್ಯಮಂತ್ರಿ ಸ್ಥಾನಮಾನವನ್ನ ಸಿದ್ದರಾಮಯ್ಯ ಅವರಿಗೆ ಬಿಟ್ಕೊಟ್ಟು ತಾಳ್ಮೆಯಿಂದ ಸಿದ್ದರಾಮಯ್ಯ ಅವರ ಯಾವ ಕುರ್ಚಿಯನ್ನು ಬಿಟ್ಕೊಡ್ತಾರೆ ಅಂತ ಹೇಳಿ ಕಾಯ್ತಾ ಇದ್ದಂತಹ ಡಿಕೆಶಿಗೆ ಇತ್ತೀಚೆಗೆ ನಡೆದಂತಹ ಕೆಲವು ಬೆಳವಣಿಗೆಗಳು ಅಸಹನೆ ತರಿಸಿದಂತ ಸುಳ್ಳಲ್ಲ. ಯಾಕಂದ್ರೆ ಕೆ.ಎನ್. ರಾಜಣ್ಣ ಅವರಾಗಿರ್ಬೋದು ಅಥವಾ ಪರಮೇಶ್ವರ್ ಅವರ ನಡೆ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರ ನುಡಿ ಆಗಿರ್ಬೋದು, ಇದೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಅವರ ಸಹನೆ ಮತ್ತಷ್ಟು ಒಡೆಯುವಂತೆ ಮಾಡಿತ್ತು. ಯಾಕೆಂದ್ರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಬಂದಿದ್ರು, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ಬಂದಿದ್ರು, AICC ಅಧ್ಯಕ್ಷರನ್ನ. ಅದೆಲ್ಲ ಆದ ಬಳಿಕ ಈಗ ಇತ್ತೀಚಿನ ದಿನಗಳಲ್ಲಿ ಸೈಲೆಂಟ್ ಆಗಿದ್ದಾರೆ ಅಂತ ಅಂದ್ರೂ ಸಹ ತಪ್ಪಾಗೋದಿಲ್ಲ. ಅದರಲ್ಲೂ ಚುನಾವಣೆ ಸಮಯದಲ್ಲಿ ಪಕ್ಷವನ್ನ ಗೆಲ್ಸೋದಕ್ಕೆ ಕಿಂಚಿತ್ತೂ ಕಾಣಿಕೆ ನೀಡದವರೆಲ್ಲ ಏನಿದಾರಲ್ವಾ, ಈಗ ಡಿ ಕೆ ಶಿವಕುಮಾರ್ ಅವರ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಿತ್ಕೊಳ್ಳೋದಕ್ಕೆ ನೋಡ್ತಾ ಇರುವಂತಹದ್ದು, ಅದರ ಜೊತೆಗೆ ಮುಖ್ಯಮಂತ್ರಿ ಆಗದಂತೆ ತಡೆಯೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರೋದನ್ನ ನೋಡಿ ನಿಜಕ್ಕೂ ಡಿ ಕೆ ಶಿವಕುಮಾರ್ ಅವರು ಹತಾಶರಾಗಿರೋದಂತೂ ನಿಜ. ಯಾಕಂದ್ರೆ ಇದೆಲ್ಲದರ ನಡುವೆ ರಾಜ್ಯ ರಾಜಕೀಯದಲ್ಲಿ ಆದಂತಹ ಕೆಲವೊಂದಿಷ್ಟು ಮಾತುಕತೆಗಳಾಗಿರ್ಬೋದು, ಮಾಧ್ಯಮಗಳ ಮುಂದೆ ಬೇಸರವನ್ನ ವ್ಯಕ್ತಪಡಿಸಿದಂತಹ ಕೆಲವೊಂದಿಷ್ಟು ಜನ ನಾಯಕರು, ಅಲ್ಲವಂತೆ ನಾಲ್ಗೆಯನ್ನ ಹರಿದು ಬಿಟ್ಟಂತಹ ನಾಯಕರು, ಅದರ ಜೊತೆಗೆ ಡಿನ್ನರ್ ಮೀಟ್ ಲಂಚ್ ಅಂತ ಹೇಳಿ ಸಭೆಯನ್ನ ಮಾಡಿದಂತಹ ವಿಚಾರಗಳಾಗಿರ್ಬೋದು, ಇದೆಲ್ಲವೂ ಕೂಡ ಅವರಿಗೆ ಸಾಕಷ್ಟು ಬೇಸರವನ್ನ ತರಿಸಿತ್ತು. ನಾನು ಹೀಗೆ ಇದ್ರೆ ಆಗೋದಿಲ್ಲ, ನಾನು ಟ್ರಬಲ್ ಶೂಟರ್ ಆಗಿ ಮುಂದುವರಿಬೇಕು ಅಂತ ಅವರು ಏನು ಸಾಕಷ್ಟು ತಯಾರಿಗಳನ್ನ ಮಾಡ್ಕೊಂಡಿದ್ರು. ಅದು ಕೊನೆಗೂ ಕುಂಭಮೇಳಕ್ಕೆ ಹೋಗಿ ಬಂದು ಸ್ನಾನ ಮುಗಿಸ್ಕೊಂಡು ಬಂದ ಬಳಿಕ ಅಲ್ಲಿಂದ ಬಂದಿದ್ದೇ ತಡ ಡಿ ಕೆ ಶಿವಕುಮಾರ್ ಅವರು ತಮ್ಮ ಹಳೆಯ ಅವತಾರವನ್ನ ಈಗ ತಾಳಿದ್ದಾರೆ. ಇನ್ನೂ ಸಹನೆಯಿಂದ ಇದ್ರೆ ತನ್ನ ತಾಳ್ಮೆಯನ್ನ ದೌರ್ಬಲ್ಯ ಅಂತ ಹೇಳಿ ತಿಳ್ಕೊಂಡು ಅವರು ಸವಾರಿ ಮಾಡುವಂತಹವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗಬಹುದು ಅನ್ನುವಂತಹ ಕಾರಣಕ್ಕಾಗಿ ಈಗ ಡಿಕೆಶಿಗೂ ಸಹ ಅದು ಅರಿವಾಗಿದೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ತಿರುಗ್ ನಿಂತಿದ್ದಾರೆ. ಈಗ ಎದುರಿಗೆ ರಾಜಣ್ಣ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಅಂತವ್ರನ್ನ ಬಿಡಿ, ಸ್ವತಃ ಸಿದ್ದರಾಮಯ್ಯ ಹಾಗೆ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಮರ್ಮಾಘಾತ ನೀಡೋದಕ್ಕೆ ಡಿ ಕೆ ಶಿವಕುಮಾರ್ ಅವರು ಈಗ ಸದ್ಯ ಸನ್ನದ್ಧರಾಗಿರೋ ಹಾಗೆ ಕಾಣಿಸ್ತಾ ಇದೆ.
ಈ ಯುದ್ಧದ ಮೊದಲ ಅಸ್ತ್ರವೇ ನಾನು ಹಿಂದೂ ಅನ್ನುವಂತಹ ಘೋಷಣೆ. ಡಿ.ಕೆ. ಶಿವಕುಮಾರ್ ಅವರು ಏನು ಸದ್ಗುರು ಅವರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಚೆನ್ನೈನ ತಮಿಳುನಾಡಿನಲ್ಲಿ ನಡೆದಂತಹ ಸದ್ಗುರು ಅವರ ಈಶಾ ಫೌಂಡೇಶನ್ನ ಕಾರ್ಯಕ್ರಮದಲ್ಲಿ ಡಿ.ಕೆ. ಶಿವಕುಮಾರ್ ಸೇರಿದಂತೆ ಅಮಿತ್ ಶಾ ಅವರು ಸಹ ಭಾಗಿಯಾಗಿದ್ರು. ಇದು ಟೀಕೆ ಟಿಪ್ಪಣಿಗಳಿಗೂ ಕೂಡ ಕಾರಣ ಆಗಿತ್ತು. ಇದೆಲ್ಲದರ ನಡುವೆ ನಾನೊಬ್ಬ ಹಿಂದೂ, ಯಾರು ಏನ್ ಹೇಳ್ತಾರೆ ಯಾರು ಏನ್ ಮಾತಾಡಿದ್ರು ಕೂಡ ನಾನು ಅದನ್ನ ಕೇರ್ ಮಾಡೋದಿಲ್ಲ ಅನ್ನುವಂತಹದನ್ನ ಸಹ DCM DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಇದು ನನ್ನ ವೈಯಕ್ತಿಕವಾದಂತಹ ವಿಚಾರ ಅನ್ನುವಂತಹದನ್ನ ಸಹ ಸ್ವತಃ DCM DK Shivakumar ಅವರು ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗಳಿಗೆ ನೇರವಾಗಿ ಖಾರವಾಗಿ ಉತ್ತರವನ್ನ ಕೂಡ ಕೊಟ್ಟಿದ್ರು. ಈ ಹಿಂದೆ ನಾನೇನು ಹಿಂದೂ ಅನ್ನುವಂತಹ ಘೋಷಣೆಯನ್ನ ಮಾಡಿದ್ರಲ್ವಾ, ಮುಂದೆ DK ಆಗಿ ಉಳಿಬೇಕು ಅಂತ ಅಂದ್ರೆ ಹಿಂದೂ ಅಸ್ತ್ರದ ಜೊತೆ ಜೊತೆಗೆ ಬಿಜೆಪಿ ಅನ್ನುವಂತಹ ಗುರಾಣಿಯನ್ನ ಕೂಡ ಕೈಗೆ ತೆಗೆದುಕೊಂಡು ಯಾರು ಬರ್ತೀರೋ ನೀವು ಬನ್ನಿ ಅನ್ನುವಂತಹ ಸವಾಲಿಗೆ ಸೈ ಅಂದಿದ್ದಾರೆ DCM DK Shivakumar ಅವರು. ಇನ್ನು ಒಂದು ಹಂತ ಮುಂದೆ ಹೋಗಿ ಹೈಕಮಾಂಡ್ಗೆ ಡೆಡ್ ಲೈನ್ ಅನ್ನ ಕೊಡುವಂತಹ ಮಟ್ಟಕ್ಕೂ ಸಹ DK Shivakumar ಅವರು ಸಜ್ಜಾಗಿರುವಂತಹ ಸೂಚನೆಯೂ ಸಹ ಇಲ್ಲಿ ಕಾಣಿಸ್ತಾ ಇದೆ. ಇದೀಗ DK Shivakumar ಅವ್ರಿಗೆ do or die or nor never ಅನ್ನುವಂತಹ ಹಂತಕ್ಕೆ ಹೋಗಿದ್ದಾರೆ. ಬಹುಶಃ ಈ ಬಾರಿ ಹೈಕಮಾಂಡ್ DK ಶಿವಕುಮಾರ್ಗೆ ಮಣಿದ್ರೂ ಕೂಡ ಮಣಿಯಬಹುದು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. DK Shivakumar ಅನ್ನುವಂತಹ DKಶಿ ಅನ್ನುವಂತಹ ಕೋಲನ ಹೈಕಮಾಂಡ್ ಇನ್ನೂ ಸಹ ಬಗ್ಸೋದಕ್ಕೆ ಹೋದ್ರೆ ಅಕಸ್ಮಾತ್ ಅದು ಈ ಬಾರಿ ಯಾವುದೇ ಕಾರಣಕ್ಕೂ ಬಗ್ಗೋದು ಇದಾಳೋದು ಅದೆಲ್ಲ ಇಲ್ಲ, ಮುರಿದು ಹೋಗುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಾಗಿದೆ. ಹಾಗಾಗಿ DK Shivakumar ಅವರ ವಿರೋಧಿ ಪಾಳೆಯ ಏನಿದೆ ಅಲ್ವಾ, ಇದರಲ್ಲಿ ಒಂದಷ್ಟು ತಳಮಳ ಹಾಗೆ ನಿಶಬ್ದ ಆವರಿಸೋದು ಕೂಡ ಆವರಿಸಿದೆ ಅಲ್ವಾ, ಅದು ಅಷ್ಟೇ ಸತ್ಯ ಅಂತ ಹೇಳ್ಬೋದು. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಈಗಾಗಲೇ ಭೇಟಿಯನ್ನ ಸಹ ಮಾಡಿದ್ದಾರೆ DK Shivakumar ಅವರು. ಕರ್ನಾಟಕದಲ್ಲಿ ಸಿಎಂ ಸಿದ್ದರಾಮಯ್ಯ ಏನಿದಾರಲ್ವಾ, ಕುರ್ಚಿ ಬದಲಾವಣೆ ವಿಚಾರ ಸಾಕಷ್ಟು ದಿನಗಳಿಂದಲೂ ಕೂಡ ಚರ್ಚೆಯಲ್ಲಿದೆ. ಸಿಎಂ ಬಳಗದವರು ಹೇಳ್ತಾರೆ 5 ವರ್ಷಗಳ ಕಾಲವೂ ಕೂಡ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರಿತಾರೆ ಅಂತ ಹೇಳಿ. ಅಕಸ್ಮಾತ್ ಸಿಎಂ ಬದಲಾವಣೆ ಆಗ್ಬೇಕು ಆಗ್ತಾರೆ ಅಂತ ಅಂದ್ರೆ ನಮ್ಮ ಸಮುದಾಯದವರಿಗೆ ಸಿಎಂ ಸ್ಥಾನಮಾನವನ್ನ ಕೊಡಿ ಅಂತ ಹೇಳಿ ಒಗ್ಗಟ್ಟಿನ ಬಲ ಪ್ರದರ್ಶನ ಮಾಡೋದಕ್ಕೆ ಮುಂದಾಗಿದ್ರು. ಹೈಕಮಾಂಡ್ ನಾಯಕರನ್ನ ಭೇಟಿಯಾದ್ರು, ಸಾಕಷ್ಟು ಹೇಳಿಕೆಗಳನ್ನ ಕೂಡ ಕೊಟ್ಟಿದ್ದಾರೆ. 2.5 ವರ್ಷ 2.5 ವರ್ಷ ಅನ್ನುವಂಥದ್ದೇನಿದೆ ಅಲ್ವಾ, ಈ ಸ್ಲೋಗನ್ 50-50 ಅನುಪಾತದ ಅಡಿಯಲ್ಲಿ ಈ ಬಾರಿ ಸಿಎಂ ಬದಲಾಗ್ತಾರೆ ಅನ್ನುವಂತಹ ವಿಚಾರ ಸಾಕಷ್ಟು ಚರ್ಚೆಗೂ ಸಹ ಗ್ರಾಸ ಆಗಿತ್ತು. ಆಯ್ತಾ, ಸಿಎಂ ಕುರ್ಚಿ ಮೇಲೆ ಡಾಕ್ಟರ್ ಜಿ ಪರಮೇಶ್ವರ್ ಸೇರಿದಂತೆ ಸತೀಶ್ ಜಾರಕಿಹೊಳಿ, MB Patil ಹೀಗೆ ಪ್ರಮುಖ ಕೆಲವೊಂದಿಷ್ಟು ನಾಯಕರು ಸಹ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ರೆ, ಮತ್ತೆ ಕೆಲವೊಂದಿಷ್ಟು ಜನರು ಈಗ DKಶಿ ನಡೆ ನುಡಿಯನ್ನ ನೋಡಿ ಆ ಬಣ ರಾಜಕೀಯ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಹೇಗೆ ನಾವು ಬದಲಾಗಬೇಕು, ಬದಲಾವಣೆಯನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ರಾಜಕೀಯ ಭವಿಷ್ಯವನ್ನ ಮತ್ತಷ್ಟು ಉಜ್ವಲ ಮಾಡ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈಗ ಕೆಲವೊಂದಿಷ್ಟು ಜನರು ಕೊಡುವಂತಹ ಆಯ್ದ ನಾಯಕರೇನಿದ್ದಾರೆ, ಕೊಡುವಂತಹ ಹೇಳಿಕೆ ಇತ್ತೀಚಿನ ದಿನಗಳು ಒಂದೆರಡು ದಿನಗಳಿಂದ ಕೊಡ್ತಾ ಇರುವಂತಹ ಹೇಳಿಕೆ ಏನಿದೆ ಪರ ವಿರೋಧ ಆ ಚರ್ಚೆಗೊಳಗಾದಂತಹ ಸಂದರ್ಭದಲ್ಲಿ ಅದು ಕೂಡ ಒಂದ್ ಕಡೆ ಬದಲಾಗತ್ತೆ ಅನ್ನುವಂತಹ ಸೂಚನೆಗೆ ಜೊತೆಗೆ ಮಾಡ್ತಾ ಇರುವಂತಹ ಸಪೋರ್ಟ್ಗೆ ಮತ್ತಷ್ಟು ಏನೋ ಒಂದ್ ಕಡೆ ಸುರಿಯೋ ಉರಿತಾ ಇರೋ ಬೆಂಕಿಗೆ ತುಪ್ಪ ಸುರಿದಂಗಾಗಿದೆ. ಸಿದ್ದರಾಮಯ್ಯ ಅವರ ಸಿಎಂ ಸ್ಥಾನದಿಂದ ಕೆಳಗಿಳಿಸ್ತಾರೆ ಎನ್ನುವಂತಹ ಗುಸುಗುಸು ಮತ್ತಷ್ಟು ಈಗ ಇತ್ತೀಚಿನ ದಿನಗಳಲ್ಲಿ ಜೋರಾಗಿ ಕೇಳಿ ಬರ್ತಾ ಇದೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಇತ್ತ ಮಾಜಿ ಕೇಂದ್ರ ಸಚಿವರಾದಂತಹ ವೀರಪ್ಪ ಮೊಯ್ಲಿ ಅವರ ಹೇಳಿಕೆ ಏನಿದೆ ಅಲ್ವಾ, ಇದನ್ನ ತಳ್ಳಿ ಹಾಕೋ ಹಾಗೆ ಇಲ್ಲ. ಅವ್ರು ಕೊಡ್ತಾ ಇದ್ದಂತಹ ಹೇಳಿಕೆ ನೀಡ್ತಾ ಇದ್ದಂತೆ ಮೂಲ ಕಾಂಗ್ರೆಸ್ಸಿಗರು ಅಂತ ಯಾರು ಇರ್ತಾರಲ್ವಾ ಅವರೆಲ್ಲರೂ ಕೂಡ ಈಗ ಸದ್ಯ ಅಲರ್ಟ್ ಆಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಬಣದಲ್ಲಿ ಬಹುತೇಕ ಜನರು ವಲಸಿಗ ನಾಯಕರೇ ಅಲ್ಲಿ ಹೆಚ್ಚಾಗಿರುವಂತಹದ್ದು. ಆದ ಕಾರಣದಿಂದಾಗಿ ವೀರಪ್ಪ ಮೊಯ್ಲಿ ಅವರು ಕೇಂದ್ರ ಸಚಿವರಾಗಿ ಎಐಸಿಸಿ ಉನ್ನತ ಹುದ್ದೆಗಳಲ್ಲೂ ಕೂಡ ವೀರಪ್ಪ ಮೊಯ್ಲಿ ಅವರು ಕಾರ್ಯವನ್ನ ನಿರ್ವಹಿಸಿದ್ರು. ಇಂತಹ ನಾಯಕನ ಮಾತಿನಲ್ಲಿ ಸಿಎಂ ಬದಲಾವಣೆ ಆಗುವಂತಹದ್ದು ಖಚಿತ ಎಂಬಂತಹ ಮಾತು ಬಂದಿರುವಂತಹ ಕಾರಣದಿಂದಾಗಿ ಸಹಜವಾಗಿಯೇ ಈ ಚರ್ಚೆ ಈಗ ದೊಡ್ಡ ಮಟ್ಟದಲ್ಲಿ ಹುಟ್ಟು ಹಾಕೊಂಡಿದೆ. ಈ ಹೇಳಿಕೆಯ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನಿರಾಕರಿಸಿದ್ರು. ಸೈಲೆಂಟ್ ಆಗಿ ಕೂಡ ಇದ್ರು. ಯಾಕಂದ್ರೆ ಈಗಾಗಲೇ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ನೀವು ಹೇಳಿದಂತೆ ನಾನು ಇಷ್ಟು ದಿನಗಳವರೆಗೆ ನಾನು ಸುಮ್ಮನೆ ಇದ್ದೆ, ನಿಮ್ಮ ಮಾತನ್ನ ನಾನು ಕೇಳಿದ್ದೀನಿ, ಹೈಕಮಾಂಡ್ ಕೊಟ್ಟಂತಹ ಸೂಚನೆಗಳು ಏನಿತ್ತಲ್ವಾ ಅದೆಲ್ಲವನ್ನ ಸಹ ನಾನು ಪಾಲಿಸಿದ್ದೀನಿ. ಸಿದ್ದರಾಮಯ್ಯ ಅವರ ಬಣ ವಿನಾಕಾರಣವಾಗಿ ಗೊಂದಲವನ್ನ ಮೂಡಿಸ್ತಾ ಇದೆ. ಇದರ ಜೊತೆಗೆ ಖಡಕ್ ಸಂದೇಶ ನೀಡಬೇಕು ಅಂತ ಹೇಳಿ ಹೈಕಮಾಂಡ್ ನಾಯಕರಿಗೆ, ಎಐಸಿಸಿ ಅಧ್ಯಕ್ಷರಿಗೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಮೂಲಗಳು ತಿಳಿಸಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಸದ್ಯಕ್ಕೆ ತಾಳ್ಮೆ ವಹಿಸಿ 2.5 ವರ್ಷ ಆಗ್ಲಿ, ಆಗ ಅದ್ರ ಬಗ್ಗೆ ನಾವು ಮಾತನಾಡೋಣ ಅಂತ ಕೂಡ ಹೇಳಿದ್ದಾರೆ ಅಂತ ಹೇಳಿ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯ ಆಗಿದೆ. ಒಟ್ನಲ್ಲಿ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾದಾಟ ಮತ್ತಷ್ಟು ಗಂಭೀರವಾದಂತಹ ಸ್ವರೂಪವನ್ನ ಪಡೆದುಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ಸುದ್ದಿಗಾರರೊಟ್ಟಿಗೂ ಕೂಡ ಡಿಕೆ ಶಿವಕುಮಾರ್ ಅವರು ಮಾತನಾಡಿದ್ರು. ರಾಜ್ಯದಲ್ಲಿ ಅಧಿಕಾರ ಹಂಚಿಕೆಯ ಬಗ್ಗೆ ಮಾತನಾಡದಂತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ನಿರ್ದೇಶನಗಳನ್ನ ಪಾಲನೆ ಮಾಡೋದಾಗಿ ಸಹ ಸ್ಪಷ್ಟಪಡಿಸಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ಡಿಕೆ ಶಿವಕುಮಾರ್ ಅವರು ಕರ್ನಾಟಕದಲ್ಲಿ ಸಿಎಂ ಬದಲಾವಣೆ ವಿಚಾರಕ್ಕೆ ಸಾಕಷ್ಟು ಈಗ ಗರಿಗೆದರಿದೆ. ನವೆಂಬರ್ ಒಳಗಾಗಿ ಸಿದ್ದರಾಮಯ್ಯ ಸಿಎಂ ಸ್ಥಾನದಿಂದ ಕೆಳಗಿಳಿತಾರೆ ಎನ್ನುವಂತಹ ಗುಸುಗುಸು ಸಹ ಈಗ ಜೋರಾಗಿ ಕೇಳಿ ಬರ್ತಾ ಇದೆ. ಉಪಮುಖ್ಯಮಂತ್ರಿ ಆಗಿರುವಂತಹ ಡಿ.ಕೆ. ಶಿವಕುಮಾರ್ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಮಾಜಿ ಕೇಂದ್ರ ಸಚಿವ ವೀರಪ್ಪ ಮೊಯ್ಲಿ ಅವರ ಹೇಳಿಕೆ ನೀಡ್ತಾ ಇದ್ದಂತೆ ಮೂಲ ಕಾಂಗ್ರೆಸ್ಗರು ಕೂಡ ಇತ್ತ ಅಲರ್ಟ್ ಆಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಬಣದಲ್ಲಿ ಬಹುತೇಕ ವಲಸಿಗರೇ ಇರುವ ಕಾರಣದಿಂದಾಗಿ ವೀರಪ್ಪ ಮೊಯ್ಲಿಯವರು ಕೊಟ್ಟಿರುವಂತಹ ಈ ಸ್ಟೇಟ್ಮೆಂಟ್ ಏನಿದೆ ಅಲ್ವಾ, ಕೇಂದ್ರ ಸಚಿವರಾಗಿ ಕಾರ್ಯನಿರ್ವಹಿಸಿದ್ರು, ಎಐಸಿಸಿ ಉನ್ನತ ಹುದ್ದೆಗಳಲ್ಲಿ ಅವರು ಕಾರ್ಯವನ್ನ ನಿರ್ವಹಿಸಿದ್ರು. ಇಂತಹ ನಾಯಕನ ಮಾತಿನಲ್ಲಿ ಸಿಎಂ ಬದಲಾವಣೆ ಆಗೋದು ಖಚಿತ ಅನ್ನುವಂತಹ ಮಾತು ಬರ್ತಾ ಇದ್ದಂತೆ ಬಂದಿರೋದ್ರಿಂದ ಈ ಎಲ್ಲಾ ಚರ್ಚೆಗಳು ಸಹಜವಾಗಿ ಈಗ ಸದ್ಯ ಹುಟ್ಟುಹಾಕೊಂಡಿದೆ. ಮುಂದಿನ ದಿನಮಾನಗಳಲ್ಲಿ ಈ ಹೇಳಿಕೆಯ ಬಗ್ಗೆ ಕೂಡ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ನಿರಾಕರಿಸಿದ್ರು. ಸೈಲೆಂಟ್ ಆಗಿ ಕೂಡ ಇದ್ರು ಆ ಕಾರ್ಯಕ್ರಮದಲ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಅವರು ಏನ್ ಹೇಳ್ತಾರೆ ಅದನ್ನೆಲ್ಲವನ್ನ ಕೂಡ ನಾವು ಪಾಲನೆ ಮಾಡ್ತೀವಿ ಎನ್ನುವಂತಹದ್ರ ಬಗ್ಗೆ ಕೂಡ ತಿಳಿಸಿದ್ದಾರೆ. ಜೊತೆಗೆ ನಿಮ್ಗೆ ನೀವೇನು ನಮಗೆ ಮಾತು ಕೊಟ್ಟಿದ್ದೀರಾ ಆ ಮಾತಂತೆ ನೀವು ನಡ್ಕೊಳ್ಳಿ, ನಾನು ಕೂಡ ಕೇಳ್ತೀನಿ ಅನ್ನುವಂತಹದರ ನಿಟ್ಟಿನಲ್ಲೂ ಕೂಡ ಈಗ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ. ವಿನಾಕಾರಣ ಗೊಂದಲವನ್ನ ಮೂಡಿಸೋದು ಬೇಡ ಅಂತ ಹೇಳಿ ಖಡಕ್ಕಾದಂತಹ ಸಂದೇಶವನ್ನ ನೀಡುವಂತೆ ಹೈಕಮಾಂಡ್ ನಾಯಕರಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು. ಮಲ್ಲಿಕಾರ್ಜುನ ಖರ್ಗೆ ಅವರು ಸದ್ಯಕ್ಕೆ ತಾಳ್ಮೆ ವಹಿಸಿ ಅಂತ ಹೇಳೋದ್ರಿಂದ ಮುಂದೇನಾಗುತ್ತೆ ಅನ್ನುವಂತಹ ಕುತೂಹಲ, ಕೌತುಕ ಎಲ್ಲರಲ್ಲೂ ಕೂಡ ಇದೆ. ಈಗ ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತರು, ಅವರ ಬಣ ನಾಯಕರು ಏನು ರಿಯಾಕ್ಟ್ ಮಾಡೋದಕ್ಕೆ ಸದ್ಯ ಸೈಲೆಂಟ್ ಆಗಿದ್ದಾರೆ. ಏನಾಗುತ್ತೆ ಅನ್ನುವಂತಹದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ಪವರ್ ಪಾಲಿಟಿಕ್ಸ್. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.